ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Mahindra Bolero Pickup ಯಾವ್ದು ಗಾಡಿ ಇದೆ?
ಹ್ಞೂ.
ಪಿಕಪ್?
ನಮ್ದು pickup sir, 1.3 pickup ಅದು.
3 ಮಾಡಲ್ ಎಷ್ಟು ಗಾಡಿ?
ಮಾಡಲು 21 ಡಿಸೆಂಬರ್.
ಓನರ್ ಎಷ್ಟಾಗಿದಾರಣ್ಣ?
ಹ್ಞೂ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಹಾಂ, ಓನರ್ ಎಷ್ಟು ಓಡಿರೋದ?
ಇಲ್ಲ, ಓನರ್ ಓನರ್.
ಹಾಂ.
ಗಾಡಿ ಓನರ್ ಎಷ್ಟಾಗಿದಾರಣ್ಣ?
ಓಡಿರೋದ?
ಹಾಂ.
73,000.
ಸಿಂಗಲ್ ಓನರಾ ಗಾಡಿ?
ಹಾಂ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಹ್ಞೂ, ಲೋನ್ ಇದೆ ಸರ್. 4,43,000 ಇದೆ ಲೋನ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಇಲ್ಲ, ಅದೇ ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಕೊಡ್ತೀರಾ?
ಹ್ಞೂ.
EMI ಎಷ್ಟು ಬರ್ತದೆ ತಿಂಗಳಿಗೆ?
EMI 18,340.
ತಿಂಗಳಿಗೆ?
ಹ್ಞೂ.
1.3 ಎಕ್ಸ್ಟ್ರಾ ಲಾಂಗಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಎಲ್ಲ ಕಂಡೀಷನ್ ಇದೆ ಸರ್. ಒಂದಷ್ಟೇ ಸ್ವಲ್ಪ ಟೈರ್ ಹೋಗಿದೆ ಅಷ್ಟೇ, ಸ್ವಲ್ಪ ಹೋಗಿದೆ.
ಇಂಜಿನ್ ಕಂಡೀಷನ್ ಗಾಡಿದು?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ A to Z correct ಇದೆ, ಏನು ಪ್ರಾಬ್ಲಮ್ ಇಲ್ಲ. ಮೊನ್ನೆರ ಸರ್ವಿಸ್ ಮಾಡಿಸಿದ್ದೀವಿ ಸರ್, 70,000ದ್ದು.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಮೈಲೇಜು 12ವರೆಗೂ ಇದೆ.
ಲೊಕೇಶನ್ ಗಾಡಿ ಇರೋದು?
ಹಾವೇರಿ ಡಿಸ್ಟ್ರಿಕ್ಟ್.
ಹಾವೇರಿ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ, ಅದು ಏಳುವರೆ ಅಂತ ಇದೆ ಸರ್.
ರೇಟ್ ಎಷ್ಟು?
ಹೆಚ್ಚು ಕಡಿಮೆ ಮಾಡೋಣ ಬೇಕಾದ್ರೆ ಮುಗ್ಸೋಣ.
Full cash? ಫುಲ್ ಕ್ಯಾಶ್ 7.5 ಹೇಳ್ತಿದ್ದೀರಾ?
ಹ್ಞೂ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತೀರಾ ಗಾಡಿಗೆ ಕೈ ಅಮೌಂಟು?
ನೋಡ್ಬೇಕು ಸರ್, ಅದು ಡೈರೆಕ್ಟ್ ಈಗ ನಾವು ಏನು ಮಾತಾಡ್ತೀವಲ್ಲ, ಅದರಲ್ಲಿ ಲೋನ್ ಅಲ್ಲಿ ಬಿಟ್ಟು ಮ್ಯಾಲ್ಗಡೆ ಎಷ್ಟು ಕ್ಯಾಶ್ ಬರುತ್ತೆ ಅದೇ ರೇಟ್ ಆತಂದ್ರೆ.
ಲೊಕೇಶನ್ ಎಲ್ಲಂದ್ರೆ 2000?
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನು?
ಎಲ್ಲಿ ಗಾಡಿ ಇರೋದು?
ಇದು, ಹಲೋ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ, ಲೊಕೇಶನ್ ಅಲ್ಲಿ.
ಎಲ್ಲಿ ಗಾಡಿ ಇರೋದು?
ಇಲ್ಲಿ ಹಾವೇರಿ ಡಿಸ್ಟಿಕ್ ಇಂದ ಒಂದು 10-12 ಕಿಲೋಮೀಟರ್ ಅಷ್ಟೇ, ಹಾವೇರಿನೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಮ ಕಡೆ ಬಂದರೆ?
ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಯಾಕೆ ಸರ್?
ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ, ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಹ್ಞೂ ಹ್ಞೂ.